ಆತ್ಮೀಯರೇ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಶೀರ್ಷಿಕೆ ಒಂದು, ಸಂಖ್ಯೆಗಳೊಂದಿಗೆ ಆಟ, ಎಂಟನೇ ತರಗತಿ ಗಣಿತ ಕಲಿಕಾ ಫಲ ಒಂದರ ಒಂದು ಪಾಯಿಂಟ್ ಒಂದರಿಂದ ಒಂದು ಪಾಯಿಂಟ್ ಐದರವರೆಗೆ ಬರುವಂತಹ ಎಲ್ಲ ಚಟುವಟಿಕೆಗಳ ವಿಡಿಯೋವನ್ನು ಈಗಾಗಲೇ ಎರಡು ವಿಡಿಯೋಗಳನ್ನು ಮಾಡಿದ್ದೇನೆ. ಈ ವಿಡಿಯೋದಲ್ಲಿ ನಾನೇನು ಕಲಿತೆ ಅನ್ನುವಂಥದ್ದು, ವಿದ್ಯಾರ್ಥಿಗಳು ಇದನ್ನ ಮಾಡುವಂಥದ್ದು, ನಾನೇನು ಕಲಿತೆ ಅಂತಕ್ಕಂಥದ್ದು. ಇಲ್ಲಿ ಸ್ತರ ಒಂದು ಅಂತ ಕೊಟ್ಟಿದ್ದಾರೆ. ಎರಡು, ಮೂರು, ಐದು, ಆರು, ಒಂಬತ್ತು, ಹತ್ತು ಮತ್ತು ಹನ್ನೊಂದರ ಭಾಜ್ಯತೆ ನಿಯಮವನ್ನು ಅನ್ವಯಿಸಿ ಕೆಳಗೆ ಕೊಟ್ಟಿರುವಂತಹ ಸಂಖ್ಯೆಗಳು ಅವುಗಳಿಂದ ಭಾಗವಾಗುತ್ತವೆ ಎಂಬುದನ್ನು ಪರೀಕ್ಷಿಸುವೆನು ಅನ್ನುವಂಥದ್ದು. ಅಂದ್ರೆ ಈ ಭಾಜ್ಯತೆ ನಿಯಮಗಳು ಕೊಟ್ಟಿರುವ ಸಂಖ್ಯೆಗಳು ಇವುಗಳಿಂದ ಭಾಗವಾಗುತ್ತದೆ ಅನ್ನುವಂಥದ್ದನ್ನ ಪರೀಕ್ಷೆಯನ್ನು ಮಾಡುವಂಥದ್ದು ನಾನೇನು ಕಲಿತೆ ಅನ್ನುವಂಥದ್ದು. ಇದರಲ್ಲಿ ಒಂದನೇದು, ಕೆಳಗಿನ ಸಂಖ್ಯೆಗಳಲ್ಲಿ ಪ್ರತಿಯೊಂದು ಸಂಖ್ಯೆಯು ಎರಡು, ಮೂರು, ಐದು, ಆರು, ಒಂಬತ್ತು, ಹತ್ತು ಮತ್ತು ಹನ್ನೊಂದು ಇವುಗಳಲ್ಲಿ ಯಾವ ಸಂಖ್ಯೆಯಿಂದ ಭಾಗವಾಗುತ್ತದೆ ಎಂಬುದನ್ನ ಭಾಜ್ಯತೆ ನಿಯಮಗಳನ್ನು ಉಪಯೋಗಿಸಿ ಕಂಡುಹಿಡಿಯಿರಿ ಅಂತ. ಇಲ್ಲಿ ಸ್ಥಳಾವಕಾಶ ಕಡಿಮೆ ಕೊಟ್ಟಿರುವುದರಿಂದ ನಾನು ನೇರವಾಗಿ ಉತ್ತರವನ್ನು ಬರಿತಾ ಇದ್ದೇನೆ. ಎರಡರ ಭಾಜ್ಯತೆಯ ನಿಯಮ ಏನಿದೆ? ಎರಡರ ಭಾಜ್ಯತೆ ನಿಯಮ, ಬಿಡಿ ಸ್ಥಾನದಲ್ಲಿ ಸೊನ್ನೆ, ಎರಡು, ನಾಲ್ಕು, ಆರು, ಎಂಟು ಇದ್ದರೆ ಆ ಸಂಖ್ಯೆಯು ಎರಡರಿಂದ ಭಾಗ ಹೋಗುತ್ತದೆ. ಹಾಗಾದ್ರೆ ಎರಡರಿಂದ ಭಾಗ ಹೋಗುವಂತ ಸಂಖ್ಯೆ ಯಾವುದು? ಒಂದೂರ ಇಪ್ಪತ್ತೆಂಟು. ಬಿಡಿ ಸ್ಥಾನದಲ್ಲಿ ಎಂಟಿದೆ. ಬಿಡಿ ಸ್ಥಾನ ಒಂಬೈನೂರ ತೊಂಬತ್ತು, ಒಂದ್ ಸಾವಿರ ಐದುನೂರ ಎಂಬತ್ತಾರು, ಐದು ಸಾವಿರ ಆರುನೂರ ಎಂಬತ್ತೆರಡು, ನಾಲ್ಕು ಸಾವಿರದ ಐದುನೂರ ಐವತ್ನಾಲ್ಕು, ಒಂಬತ್ತು ಸಾವಿರದ ಏಳ್ನೂರ ಮೂವತ್ತು. ಈ ಕೊಟ್ಟಿರುವಂತಹ ಅಂಕಿಗಳಲ್ಲಿ ಯಾವುವು ಬಿಡಿ ಸ್ಥಾನದಲ್ಲಿ ಸೊನ್ನೆ, ಎರಡು, ನಾಲ್ಕು, ಆರು, ಎಂಟು ಇವೆಯೋ ಅವೆಲ್ಲವುಗಳನ್ನು ಇಲ್ಲಿ ಬರೆಯಲಾಗಿದೆ. ಅವೆಲ್ಲ ಸಂಖ್ಯೆಗಳು ಎರಡರಿಂದ ಭಾಗ ಹೋಗುತ್ತವೆ. ಉಳಿದ ಸಂಖ್ಯೆಗಳು ಎರಡರಿಂದ ಭಾಗ ಹೋಗುವುದಿಲ್ಲ. ಉದಾಹರಣೆಗೆ ಟೂ ಸೆವೆಂಟಿ ಫೈವ್ ಇರ್ಬೋದು, ಇಪ್ಪತ್ತೊಂದು ಸಾವಿರದ ಆರುನೂರ ನಲವತ್ತೈದು, ಇವು ಎರಡರಿಂದ ಭಾಗ ಹೋಗದೇ ಇರುವಂತಹವು. ಇನ್ನು ಮೂರರ ಭಾಜ್ಯತೆಯ ನಿಯಮ ನೋಡೋಣ. ಮೂರರ ಭಾಜ್ಯತೆ ನಿಯಮ ಏನಿದೆ? ಕೊಟ್ಟಿರುವಂತಹ ಸಂಖ್ಯೆಯ ಅಂಕಿಗಳ ಮೊತ್ತ ಅದು ಮೂರರಿಂದ ಭಾಗ ಹೋಗದ್ರೆ ಆ ಸಂಖ್ಯೆಯೂ ಕೂಡ ಮೂರರಿಂದ ಭಾಗ ಹೋಗುತ್ತೆ. ಹಾಗಾಗಿ ಇಲ್ಲಿ ಒಂದು ಪ್ಲಸ್ ಎರಡು ಪ್ಲಸ್ ಎಂಟು ಅಂದ್ರೆ ಹನ್ನೊಂದು, ಹನ್ನೊಂದರಿಂದ ಮೂರರಿಂದ ಹೋಗುವುದಿಲ್ಲ, ಹೀಗಾಗಿ ಈ ಸಂಖ್ಯೆ ಹೋಗುವುದಿಲ್ಲ. ಒಂಬೈನೂರ ತೊಂಬತ್ತು, ಒಂಬತ್ತು ಪ್ಲಸ್ ಒಂಬತ್ತು ಪ್ಲಸ್ ಸೊನ್ನೆ ಅಂದ್ರೆ ಹದಿನೆಂಟು, ಹದಿನೆಂಟು ಮೂರರಿಂದ ಭಾಗ ಹೋಗುತ್ತೆ. ಹಾಗಾಗಿ ಇದನ್ನ ಇಲ್ಲಿ ಬರೆಯಲಾಗಿದೆ. ಇಲ್ಲಿ ಒಂದು ಪ್ಲಸ್ ಐದು ಆರು, ಆರು ಎಂಟು ಹದಿನಾಲ್ಕು, ಆರು ಇಪ್ಪತ್ತು, ಇಪ್ಪತ್ತು ಮೂರರಿಂದ ಭಾಗ ಹೋಗುವುದಿಲ್ಲ. ಹಾಗಾಗಿ ಈ ಸಂಖ್ಯೆ ಮೂರರಿಂದ ಭಾಗ ಹೋಗುವುದಿಲ್ಲ. ಇನ್ನು ಎರಡು ಏಳು ಒಂಬತ್ತು, ಒಂಬತ್ತು ಐದು ಹದಿನಾಲ್ಕು, ಹದಿನಾಲ್ಕು ಅಂತಕ್ಕಂಥದ್ದು ಕೂಡ ಇದು ಮೂರರಿಂದ ಭಾಗ ಹೋಗುವುದಿಲ್ಲ. ಹಾಗಾಗಿ ಈ ಸಂಖ್ಯೆಯು ಮೂರರಿಂದ ಭಾಗ ಹೋಗುವುದಿಲ್ಲ. ಹಾಗಾಗಿ ಈ ರೀತಿ ಎಲ್ಲ ಸಂಖ್ಯೆಗಳನ್ನ ಚೆಕ್ ಮಾಡ್ತಾ ಹೋದಾಗ ನಮಗೆ ಐದು ಆರು ಹನ್ನೊಂದು, ಹನ್ನೊಂದು ಒಂದು ಎಂಟು ಹತ್ತೊಂಬತ್ತು, ಎರಡು ಇಪ್ಪತ್ತೊಂದು, ಇಪ್ಪತ್ತೊಂದು ಮೂರರಿಂದ ಭಾಗ ಹೋಗುತ್ತೆ ಅಂದ್ರೆ ಆ ಕೊಟ್ಟಿರುವ ಸಂಖ್ಯೆಯೂ ಕೂಡ ಮೂರರಿಂದ ಭಾಗ ಹೋಗುತ್ತೆ. ಇನ್ನು ಐದು ನಾಲ್ಕು ಪ್ಲಸ್ ಐದು ಒಂಬತ್ತು, ಐದು ಹದಿನಾಲ್ಕು, ನಾಲ್ಕು ಹದಿನೆಂಟು, ಹದಿನೆಂಟು ಅನ್ನೋದು ಮೂರರಿಂದ ಭಾಗ ಹೋಗುತ್ತೆ. ಹಾಗಾಗಿ ಇಡೀ ಸಂಖ್ಯೆಯು ಕೂಡ ನಾ ಮೂರರಿಂದ ಭಾಗ ಹೋಗುತ್ತೆ.
ಅದೇ ರೀತಿ ಇಪ್ಪತ್ತೊಂದು ಸಾವಿರದ ಆರುನೂರ ನಲವತ್ತೈದರಲ್ಲಿ ಎರಡು ಪ್ಲಸ್ ಒಂದು ಮೂರು, ಮೂರು ಆರು ಒಂಬತ್ತು, ನಾಲ್ಕು ಹದಿಮೂರು, ಐದು ಹದಿನೆಂಟು ಆಗುತ್ತೆ ಮೊತ್ತ. ಈ ಸಂಖ್ಯೆಯ ಅಂಕಿಗಳ ಮೊತ್ತ ಹದಿನೆಂಟು ಆಗೋದ್ರಿಂದ ಆ ಹದಿನೆಂಟು ಮೂರರಿಂದ ಭಾಗ ಹೋಗುತ್ತೆ. ಹಾಗಾಗಿ ಇಡೀ ಸಂಖ್ಯೆಯು ಕೂಡ ಮೂರರಿಂದ ಭಾಗ ಹೋಗುತ್ತೆ. ಇನ್ನು ಐದರ ಭಾಜ್ಯತೆ ನಿಯಮ, ಎಲ್ಲ ಭಾಜ್ಯತೆ ನಿಯಮಗಳನ್ನ ಪರ್ಫೆಕ್ಟ್ ಆಗಿದ್ದಾಗ ಮಾತ್ರ ಇವುಗಳನ್ನು ಬರೀಲಿಕ್ಕೆ ಸಾಧ್ಯ. ವೇಗವಾಗಿ ಇವುಗಳನ್ನ ಬರಿಬಹುದು. ಮತ್ತು ಎಲ್ಲ ಭಾಜ್ಯತೆ ನಿಯಮಗಳ ಬಗ್ಗೆ ಸರಿಯಾದ ಮತ್ತೊಂದು ಸ್ಪಷ್ಟವಾಗಿರ್ತಕ್ಕಂಥ ವಿಡಿಯೋವನ್ನ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೇನೆ. ಅಲ್ಲಿ ಕೇವಲ ಎರಡು, ಮೂರು, ಐದು, ಆರು, ಒಂಬತ್ತು, ಹತ್ತು ಮತ್ತು ಹನ್ನೊಂದರವರೆಗೆ ಮಾತ್ರ ಇವು ಕಲ್ತಿದ್ದೀರಿ. ಇಲ್ಲಿ ನಾಲ್ಕರ ಭಾಜ್ಯತೆ ನಿಯಮ, ಏಳರ ಭಾಜ್ಯತೆ ವೆರಿ ಇಂಪಾರ್ಟೆಂಟ್, ಏಳರ ಭಾಜ್ಯತೆ ನಿಯಮ, ಎಂಟರ ಭಾಜ್ಯತೆ ನಿಯಮಗಳವೆಲ್ಲವುಗಳು ಕೂಡ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಆ ಒಂದು ವಿಡಿಯೋ ವಿಡಿಯೋದ ಲಿಂಕ್ ಅನ್ನ ನಾನು ಕೊಟ್ಟಿರ್ತೇನೆ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ತಾವು ವಿಡಿಯೋವನ್ನ ನೋಡಿದ್ದೇ ಆದ್ರೆ ಇವೆಲ್ಲವುಗಳನ್ನ ಮತ್ತೆ ಪುನರಾವರ್ತನೆ ಮಾಡಿದಂತಾಗುತ್ತದೆ ಮತ್ತು ಅನೇಕ ಉದಾಹರಣೆಗಳನ್ನು ತೆಗೆದುಕೊಂಡು ಆ ಒಂದು ಭಾಜ್ಯತೆ ನಿಯಮಗಳನ್ನು ಅಲ್ಲಿ ವಿವರಿಸಲಾಗಿದೆ. ಈಗ ಐದರ ಭಾಜ್ಯತೆ ನಿಯಮ, ಬಿಡಿ ಸ್ಥಾನದಲ್ಲಿ ಸೊನ್ನೆ ಇರಬೇಕು ಅಥವಾ ಐದು ಇರಬೇಕು. ಬಿಡಿ ಸ್ಥಾನದಲ್ಲಿ ಸೊನ್ನೆ ಅಥವಾ ಐದು ಇರುವಂತಹ ಎಲ್ಲ ಸಂಖ್ಯೆಗಳು ಐದರಿಂದ ಭಾಗ ಹೋಗುತ್ತವೆ. ಹಾಗಾಗಿ ಐದರಿಂದ ಭಾಗ ಹೋಗುವಂತಹ ಸಂಖ್ಯೆಗಳು ಇಲ್ಲಿ ಯಾವ್ಯಾವ ಅಲ್ಲ ಅವುಗಳನ್ನು ಇಲ್ಲಿ ಆರಿಸಿ ಅವೆಲ್ಲವುಗಳನ್ನು ಬರೆಯಲಾಗಿದೆ. ಇನ್ನು ಆರರ ಭಾಜ್ಯತೆ ನಿಯಮ, ಆರರ ಭಾಜ್ಯತೆ ನಿಯಮ ಏನಿದೆ? ಆ ಸಂಖ್ಯೆಯು ಮೂರರಿಂದ ಭಾಗ ಹೋಗಿರಬೇಕು ಮತ್ತು ಸಮ ಸಂಖ್ಯೆ ಆಗಿರ್ಬೇಕು. ಆದ್ರೆ ಇವೆಲ್ಲವುಗಳನ್ನ ನೋಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಮೂರರಿಂದ ಭಾಗ ಹೋಗುವಂತ ಸಂಖ್ಯೆಗಳಲ್ಲಿ ಸಮಸಂಖ್ಯೆಗಳು ಯಾವ್ಯಾವ ಇವೆಯೋ ಅವೆಲ್ಲವುಗಳನ್ನು ಇಲ್ಲಿ ಬರೆಯಲಾಗಿದೆ. ಒಂಬೈನೂರ ತೊಂಬತ್ತು ಸಮಸಂಖ್ಯೆ, ಐದು ಸಾವಿರ ಆರ್ನೂರ ಎಂಬತ್ತೆರಡು ಸಮಸಂಖ್ಯೆ, ಆಮೇಲೆ ನಾಲ್ಕು ಸಾವಿರದ ಐದುನೂರ ಐವತ್ನಾಲ್ಕು ಸಮಸಂಖ್ಯೆ. ಇದು ಬೆಸ ಸಂಖ್ಯೆ ಇದೆ. ಆರರ ಭಾಜ್ಯತೆ ನಿಯಮ ಏನಿದೆ? ಮೂರರಿಂದ ಭಾಗ ಹೋಗಬೇಕು ಮತ್ತು ಅದು ಸಮಸಂಖ್ಯೆಯಾಗಿರ್ಬೇಕು. ಅಂಥವುಗಳು ಆರರಿಂದ ಭಾಗ ಹೋಗುತ್ತವೆ. ಹೀಗಾಗಿ ಇವುಗಳಲ್ಲಿರುವಂತಹ ಸಂಖ್ಯೆಗಳನ್ನು ಆರಿಸಿ ಇಲ್ಲಿ ಬರೆಯಲಾಗಿದೆ, ಇವುಗಳನ್ನು ಆರಿಸಿ ಮತ್ತೆ ಇಲ್ಲಿ ಬರೆಯಲಾಗಿದೆ, ಅಥವಾ ನೇರವಾಗಿ ಇಲ್ಲಿ ಹೋಗಿ ಇವುಗಳನ್ನು ಆರಿಸಿ ಬರೀತಕ್ಕಂಥದ್ದು. ಇನ್ನು ಒಂಬತ್ತರ ಭಾಜ್ಯತೆ ನಿಯಮ, ಮೂರು ಮತ್ತು ಒಂಬತ್ತರ ಭಾಜ್ಯತೆ ನಿಯಮ ಒಂದೇ ಇದೆ. ಮೂರರ ಭಾಜ್ಯತೆ ನಿಯಮ, ಸಂಖ್ಯೆಯ ಅಂಕಿಗಳ ಮೊತ್ತ ಮೂರರಿಂದ ಭಾಗ ಹೋದರೆ ಇಡೀ ಸಂಖ್ಯೆಯು ಮೂರರಿಂದ ಭಾಗ ಹೋಗುತ್ತೆ. ಅದೇ ರೀತಿ ಒಂಬತ್ತರ ಭಾಜ್ಯತೆ ನಿಯಮವೂ ಸೇಮ್ ಇದೆ. ಸಂಖ್ಯೆಯ ಅಂಕಿಗಳ ಮೊತ್ತ ಒಂಬತ್ತರಿಂದ ಭಾಗ ಹೋದ್ರೆ ಇಡೀ ಸಂಖ್ಯೆ ಒಂಬತ್ತರಿಂದ ಭಾಗ ಹೋಗುತ್ತೆ. ಹಾಗಾಗಿ ಇಲ್ಲಿ ಒಂಬತ್ತು ಒಂಬತ್ತು ಹದಿನೆಂಟು ಪ್ಲಸ್ ಸೊನ್ನೆ ಕೂಡಿಸಿದ್ರೆ ಹದಿನೆಂಟು ಒಂಬತ್ತರಿಂದ ಭಾಗ ಹೋಗುತ್ತೆ. ಹಾಗಾಗಿ ಈ ಸಂಖ್ಯೆ ಒಂಬತ್ತರಿಂದ ಭಾಗ ಹೋಗುತ್ತೆ. ಇಲ್ಲಿ ಚೆಕ್ ಮಾಡ್ತಾ ಬಂದಿನ, ಆಲ್ರೆಡಿ ನಾವೆಲ್ಲ ಚೆಕ್ ಮಾಡಿ ಬರ್ದಿದ್ದೇನೆ. ನಾಲ್ಕು ಐದು ಒಂಬತ್ತು ಒಂಬತ್ತು ಹದಿನೆಂಟು ಹದಿನೆಂಟು ಒಂಬತ್ತರಿಂದ ಭಾಗ ಹೋಗುತ್ತೆ. ಹಾಗಾಗಿ ಇದು ಕೂಡ ಒಂಬತ್ತರಿಂದ ಭಾಗ ಹೋಗುತ್ತೆ. ಎರಡು ಒಂದು ಮೂರು ಮೂರು ಆರು ಒಂಬತ್ತು ನಾಲ್ಕು ಹದಿಮೂರು ಐದು ಹದಿನೆಂಟು ಹದಿನೆಂಟು ಒಂಬತ್ತರಿಂದ ಭಾಗ ಹೋಗುತ್ತೆ. ಹಾಗಾಗಿ ಇಡೀ ಸಂಖ್ಯೆ ಇಪ್ಪತ್ತೊಂದು ಸಾವಿರದ ಆರುನೂರ ನಲವತ್ತೈದು ಕೂಡ ಒಂಬತ್ತರಿಂದ ಭಾಗ ಹೋಗುತ್ತೆ. ಇನ್ನು ಹತ್ತರ ಭಾಜ್ಯತೆ ನಿಯಮ, ಹತ್ತರ ಭಾಜ್ಯತೆ ನಿಯಮ ಏನಿದೆ? ಬಿಡಿ ಸ್ಥಾನದಲ್ಲಿ ಸೊನ್ನೆ ಮಾತ್ರ ಇದ್ದರೆ ಅದು ಹತ್ತರಿಂದ ಭಾಗ ಹೋಗುತ್ತೆ. ಹಾಗಾಗಿ ಇವುಗಳಲ್ಲಿ ನಾವು ಆರಿಸಿ ಬರಿತಾ ಹೋದ್ರೆ ಒಂಬೈನೂರ ತೊಂಬತ್ತೊಂದು, ಒಂಬತ್ತು ಸಾವಿರದ ಏಳ್ನೂರ ಮೂವತ್ತು ಎರಡು ಸಂಖ್ಯೆಗಳಿವೆ. ಇವೆರಡು ಹತ್ತರಿಂದ ಭಾಗ ಹೋಗುತ್ತೆ.
ಇನ್ನು ಹನ್ನೊಂದರ ಭಾಜ್ಯತೆ ನಿಯಮ, ಹನ್ನೊಂದರಿಂದ ಭಾಗ ಹೋಗ್ಬೇಕಾಗಿತ್ತಂದ್ರ ಆ ಕೊಟ್ಟಿರುವ ಬೆಸ ಸಂಖ್ಯೆಗಳ ಮೊತ್ತ ಮತ್ತು ಸಮ ಸಂಖ್ಯೆಗಳ ವ್ಯತ್ಯಾಸ ಸೊನ್ನೆ ಅಥವಾ ಹನ್ನೊಂದರ ಅಪವರ್ತ್ಯ ಆಗಿರ್ಬೇಕು. ಇಲ್ಲಿ ಒಂಬತ್ತು ಮತ್ತು ಸೊನ್ನೆ ಕೂಡಿಸ್ರೆ ಒಂಬತ್ತು, ಸಮ ಸಂಖ್ಯೆಗಳ ಮೊತ್ತ ಒಂಬತ್ತರಲ್ಲಿ ಒಂಬತ್ತು ಸೊನ್ನೆ, ಎರಡು ಐದು ಏಳು, ಏಳು ಮೈನಸ್ ಏಳು ಅಂದ್ರೆ ಸೊನ್ನೆ, ಇಲ್ಲಿ ನಾಲ್ಕು ಐದು ಬೆಸ ಸ್ವಾಭಾವಿಕ ಬೆಸ ಸಂಖ್ಯೆಗಳ ಮೊತ್ತ ಮತ್ತು ಸಮ ಸಂಖ್ಯೆಗಳ ಮೊತ್ತ ಎರಡು ಒಂಬತ್ತು ಬರ್ತಾ ಇದೆ. ಒಂಬತ್ತು ಅವುಗಳ ವ್ಯತ್ಯಾಸ ಒಂಬತ್ತು ಮೈನಸ್ ಒಂಬತ್ತು ಸೊನ್ನೆ ಅಂದ್ರೆ ಹನ್ನೊಂದರ ಭಾಜ್ಯತೆ ನಿಯಮ. ಬೆಸ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಬೆಸ ಸಂಖ್ಯೆಗಳು ಇಲ್ಲಿ ಕೊಟ್ಟಿರುವಂತ ಅಂಕಿಗಳಲ್ಲಿ ಅಂಕಿಗಳಲ್ಲಿ ಬೆಸ ಸಂಖ್ಯೆಗಳು ಯಾವ ಅಂಕಿಗಳು ಯಾವ್ಯಾವೆ ಎಲ್ಲ ಬೆಸ ಅಂಕಿಗಳನ್ನ ಕೂಡಿಸ್ಬೇಕು ಮತ್ತು ಸಮಸ್ಥಾನದಲ್ಲಿರುವ, ಅದು ಸ್ಪೆಷಲ್ ಆಗಿ ಸ್ಥಾನದಲ್ಲಿರುವ ಬೆಸ ಸ್ಥಾನದಲ್ಲಿರುವ ಅಂಕಿಗಳ ಮೊತ್ತ ಮತ್ತು ಸಮಸ್ಥಾನದಲ್ಲಿರುವ ಅಂಕಿಗಳ ಮೊತ್ತಗಳ ವ್ಯತ್ಯಾಸ ಸೊನ್ನೆ ಅಥವಾ ಹನ್ನೊಂದರ ಅಪವರ್ತ್ಯ ಹನ್ನೊಂದು ಅಥವಾ ಹನ್ನೊಂದನ್ನ ಆಗಿರಬೇಕು. ಹನ್ನೊಂದು ಅಥವಾ ಹನ್ನೊಂದರ ಅಪವರ್ತ್ಯ. ಸಿಂಪಲ್ ಇದೆ ಹನ್ನೊಂದರಿಂದ ಭಾಜ್ಯತೆಯ ನಿಯಮಗಳು. ಈಗ ಸ್ತರ ಎರಡು ಅನ್ನುವಂಥದ್ದು, ಸ್ತರ ಒಂದಾಗಿದೆ, ಈಗ ಸ್ತರ ಎರಡು ಅಂತಕ್ಕಂಥದ್ದು. ದತ್ತ ಸಂಖ್ಯೆಗಳು ನಿರ್ದಿಷ್ಟ ಸಂಖ್ಯೆಯಿಂದ ಭಾಗವಾಗಲು ಕೂಡಬೇಕಾದ ಅಥವಾ ಕಳೆಯಬೇಕಾದ ಕನಿಷ್ಠ ಸಂಖ್ಯೆಯನ್ನು ಕಂಡುಹಿಡಿಯುವೇನು. ಇದನ್ನು ಕೂಡ ಭಾಜ್ಯತೆ ನಿಯಮಗಳನ್ನು ಅನ್ವಯಿಸಿ ದತ್ತ ಸಂಖ್ಯೆಯಲ್ಲಿ ಬಿಟ್ಟು ಹೋಗಿ ಬಿಟ್ಟು ಹೋಗಿರುವ ಅಂಕಿಗಳನ್ನು ಪತ್ತೆ ಮಾಡುವೇನು ಅನ್ನುವಂಥದ್ದು ಆ ವಿದ್ಯಾರ್ಥಿ ಆ ಸಾಮರ್ಥ್ಯವನ್ನು ಪಡೆದಿದ್ದರೆ ಅಲ್ಲಿ ಅವನು ರೈಟ್ ಅನ್ನು ಕೂಡ ಹಾಕ್ತಕ್ಕಂಥದ್ದು. ಎರಡನೇ ಪ್ರಶ್ನೆ, ಮೂರ್ನೂರ ಅರವತ್ತೈದು ಈ ಸಂಖ್ಯೆಯು ಮೂರರಿಂದ ಭಾಗವಾಗಬೇಕಾದ್ರೆ ಈ ಸಂಖ್ಯೆಯೇ ಕೂಡಿಸಬೇಕಾದ ಅಥವಾ ಕಳೆಯಬೇಕಾದ ಕನಿಷ್ಠ ಸಂಖ್ಯೆ ಯಾವುದು ಅಂತ ಪ್ರಶ್ನೆ ಇದೆ. ಇಲ್ಲಿ ಮೂರ್ನೂರ ಅರವತ್ತೈದು ಅಂತಕ್ಕಂಥದ್ದು ಮೂರು ಆರು ಒಂಬತ್ತು ಐದು ಹದಿನಾಲ್ಕು ಐತು ಟೋಟಲ್. ಇದಕ್ಕ ಒಂದನ್ನ ಕೂಡಿಸ್ರ ಅದು ಹದಿನೈದಾಗಿ ಮೂರರಿಂದ ಭಾಗ ಹೋಗುತ್ತೆ. ಎರಡೂ ಚಾನ್ಸಸ್ಗಳನ್ನ ನೋಡ್ಬೇಕಿದು. ಮೂರರಿಂದ ಭಾಗ ಹೋಗ್ಬೇಕಾದ್ರೆ ಅದು ಒಂದನ್ನ ಕೂಡಿಸ್ರೆ ಹದಿನೈದು ಆಗುತ್ತೆ. ಆ ಅಂಕಿ ಸಂಖ್ಯೆ ಅಂಕಿಗಳ ಮೊತ್ತ ಸ್ಥಾನದಲ್ಲಿ ಅಂದ್ರ ಇದಕ್ಕೆ ಒಂದನ್ನ ಕೂಡಿಸಿದ್ರೆ ಇದು ಹದಿನೈದಾಗಿ ಮೂರರಿಂದ ಭಾಗ ಹೋಗುತ್ತೆ. ಅದೇ ಅಂಕಿ ಸಂಖ್ಯೆ ಹದಿನಾಲ್ಕಿದೆ, ಹದಿನಾಲ್ಕಕ್ಕೆ ಎಷ್ಟನ್ನ ಕಳೆದ್ರೆ ಇದು ಮೂರರಿಂದ ಭಾಗ ಹೋಗುತ್ತೆ ಅಂತಕ್ಕಂಥದ್ದು. ಇಲ್ಲಿ ಎರಡನ್ನ ಕಳಿಬೇಕಾಗುತ್ತೆ. ಅಂದ್ರೆ ಇದು ಎರಡನ್ನ ಕಳೆದಾಗ ಹನ್ನೆರಡು ಬರುತ್ತೆ, ಹನ್ನೆರಡು ಮತ್ತೆ ಮೂರರಿಂದ ಭಾಗ ಹೋಗುತ್ತೆ. ನಮಗ್ ಕೇಳಿರ್ತಕ್ಕಂಥ ಪ್ರಶ್ನೆ ಕನಿಷ್ಠ ಸಂಖ್ಯೆ ಅಂತ ಕೇಳಿದ್ದಾರೆ. ಯಾವ ಕನಿಷ್ಠ ಸಂಖ್ಯೆ ಕೂಡಿಸ್ಬೇಕು ಅಥವಾ ಕಳಿಬೇಕು. ಹಾಗಾದ್ರೆ ಈ ಮೂರ್ನೂರ ಅರವತ್ತೈದಕ್ಕೆ ಒಂದನ್ನ ಕೂಡಿಸಿದ್ರೆ ಅದು ಮೂರರಿಂದ ಭಾಗ ಹೋಗುತ್ತೆ, ಮೂರ್ನೂರ ಅರವತ್ತೈದರಲ್ಲಿ ಎರಡನ್ನ ಕಳೆದ್ರೆ ಅದು ಮೂರರಿಂದ ಭಾಗ ಹೋಗುತ್ತೆ. ಕನಿಷ್ಠ ಸಂಖ್ಯೆ ಯಾವ್ದಿಲ್ಲಿ ಒಂದು. ಹಾಗಾಗಿ ಮೂರ್ನೂರ ಅರವತ್ತೈದಕ್ಕೆ ತ್ರೀ ಪ್ಲಸ್ ಸಿಕ್ಸ್ ಪ್ಲಸ್ ಫೈವ್ಗೆ ಇದೆಲ್ಲವನ್ನ ಕೂಡಿಸಿದಾಗ ಬಂದಿರುವಂತ ಉತ್ತರ ಹದಿನಾಲ್ಕು. ಇದಕ್ಕೆ ನಾವು ಒಂದನ್ನ ಕೂಡಿಸಿದ್ರೆ ಹದಿನೈದು ಆಗ್ತದ. ಈ ಹದಿನೈದು ಅಂತಕ್ಕಂಥ ಇದು ಮೂರರಿಂದ ಭಾಗವಾಗುತ್ತದೆ. ಹಾಗಾಗಿ ಮೂರ್ನೂರ ಅರವತ್ತೈದು ಈ ಸಂಖ್ಯೆ ಮೂರರಿಂದ ಭಾಗವಾಗಬೇಕಾದ್ರೆ ಕೂಡಿಸಬೇಕಾದ ಕನಿಷ್ಠ ಸಂಖ್ಯೆ ಯಾವುದು? ಒಂದು. ಅದು ಎಷ್ಟಾಗಬೇಕು? ಮೂರ್ನೂರ ಅರವತ್ತೈದು ಪ್ಲಸ್ ಒಂದು ಅಂದ್ರೆ ಮೂರ್ನೂರ ಅರವತ್ತಾರು, ಮೂರು ಪ್ಲಸ್ ಆರು ಪ್ಲಸ್ ಆರು ಅಂದ್ರೆ ಹದಿನೈದು. ಇದು ಮೂರರಿಂದ ಭಾಗವಾಗುತ್ತೆ ಅಂತ ಸಂಪೂರ್ಣವಾಗಿ ಇಲ್ಲಿ ಬರೆಯಲಾಗಿದೆ. ನೆಕ್ಸ್ಟ್ ಮುಂದಿನ ಮೂರನೇ ಪ್ರಶ್ನೆ, ನಾಲ್ಕು ಐದು ಏಳು ಎಕ್ಸ್ ಅಂದ್ರೆ ನಾಲ್ಕು ಸಾವಿರದ ಐದುನೂರ ಎಪ್ಪತ್ತು, ಮುಂದೆ ಎಕ್ಸ್ ಎಕ್ಸ್ ಇದೆ, ಆ ಎಕ್ಸ್ ಹಾಗೆ ಅಂದ್ರೆ ಈ ಸಂಖ್ಯೆಯು ಆರರಿಂದ ಭಾಗವಾಗಬೇಕಾದ್ರೆ ಎಕ್ಸ್ ಜಾಗದಲ್ಲಿ ಇರಬೇಕಾದ ಕನಿಷ್ಠ ಸಂಖ್ಯೆ ಯಾವುದು? ಈ ಸಂಖ್ಯೆ ಆರರಿಂದ ಭಾಗವಾಗಬೇಕಾದ್ರೆ ಮೊದಲು ಇದು ಮೂರರಿಂದ ಭಾಗ ಹೋಗಬೇಕು ಮತ್ತು ಸಮ ಸಂಖ್ಯೆ ಆಗ್ಬೇಕು. ಮೂರರಿಂದ ಭಾಗ ಹೋಗ್ಬೇಕು ಪ್ಲಸ್ ಸಮ ಸಂಖ್ಯೆ ಆಗ್ಬೇಕು. ಸಮ ಸಂಖ್ಯೆ ಅಂದ ತಕ್ಷಣ ನಮಗೆ ಏನೇನಿರ್ಬೇಕು? ಬಿಡಿ ಸ್ಥಾನದಾಗ ಸೊನ್ನೆ ಇರಬೇಕು, ಎರಡು ಇರಬೇಕು, ನಾಲ್ಕು ಇರಬೇಕು, ಆರ್ ಇರಬೇಕು, ಎಂಟು ಇರಬೇಕು. ಅಂದ್ರ ಅವಕ್ಕೆ ನಾವು ಸಮ ಸಂಖ್ಯೆ ಅಂತ ಕರಿತೀವಿ. ಹಾಗಾದ್ರೆ ಇಲ್ಲಿ ಸೊನ್ನೆಯನ್ನ ತೆಗೆದುಕೊಂಡು ನೋಡೋಣ. ನಾಲ್ಕು ಐದು ಒಂಬತ್ತು ಪ್ಲಸ್ ಏಳು ಹದಿನಾರು, ಹದಿನಾರು ಇಲ್ಲಿ ಸೊನ್ನೆ ತಗೊಂಡ್ರೆ ಹದಿನಾರು ಪ್ಲಸ್ ಸೊನ್ನೆ ಅಂದ್ರೆ ಹದಿನಾರು. ಹದಿನಾರು ಅನ್ನೋದು ಮೂರರಿಂದ ಭಾಗ ಹೋಗಲ್ಲ. ಹಾಗಾಗಿ ಈ ಸಂಖ್ಯೆಯು ಮೂರರಿಂದ ಭಾಗ ಹೋಗಲ್ಲ. ಯಾವುದನ್ನ ತೆಗೆದುಕೊಂಡ್ರೆ ಸೊನ್ನೆ. ನೆಕ್ಸ್ಟ್ ಸಮ ಸಂಖ್ಯೆ ಯಾವುದು? ಎರಡು. ಇಲ್ಲಿ ಎರಡನ್ನ ತೆಗೆದುಕೊಳ್ಳೋಣ. ನಾಲ್ಕು ಐದು ಒಂಬತ್ತು, ಒಂಬತ್ತು ಏಳು ಹದಿನಾರು, ಹದಿನಾರು ಎಕ್ಸ್ ನಲ್ಲಿ ಎರಡು ಇಟ್ಟರೆ ಹದಿನೆಂಟು. ಹದಿನೆಂಟು ಆಯ್ತಂದ್ರೆ ಇದು ಮೂರರಿಂದ ಭಾಗ ಹೋಗುತ್ತೆ, ಮೂರರಿಂದ ಭಾಗ ಹೋಗುತ್ತೆ ಮತ್ತು ಸಮಸಂಖ್ಯೆಯೂ ಆಗುತ್ತೆ. ಹಾಗಾಗಿ ಈ ಸಂಖ್ಯೆಯು ಆರರಿಂದ ಭಾಗ ಹೋಗುತ್ತೆ. ಹಾಗಾದ್ರೆ ಎಕ್ಸ್ ಜಾಗದಲ್ಲಿ ಇರಬೇಕಾದ ಕನಿಷ್ಠ ಸಂಖ್ಯೆ ಯಾವುದು? ಎರಡು ಅಂತ. ಹಾಗಾಗಿ ನಾಲ್ಕು ಐದು ಏಳು ನಾಲ್ಕು ಪ್ಲಸ್ ಐದು ಪ್ಲಸ್ ಏಳು ಪ್ಲಸ್ ಎಕ್ಸ್ ಅಂದ್ರೆ ಇದು ಕೂಡಿಸಿದಾಗ ಹದಿನಾರು ಪ್ಲಸ್ ಎಕ್ಸ್ ಆಯ್ತು. ಇದು ಮೂರರಿಂದ ಭಾಗವೇ ಭಾಗವಾಗಬೇಕಾದ್ರೆ ಎಕ್ಸ್ ನಲ್ಲಿ ಎರಡನ್ನ ಇರಬೇಕು. ಸೊನ್ನೆ ಇದ್ರೆ ಬರೋಲ್ಲ. ಸೊನ್ನೆ ಇದ್ರೆ ಹದಿನಾರು ಪ್ಲಸ್ ಸೊನ್ನೆ ಹದಿನಾರು ಆಗುತ್ತೆ. ಹದಿನಾರು ಮೂರರಿಂದ ಭಾಗ ಹೋಗಲ್ಲ. ಹಾಗಾಗಿ ಅಲ್ಲಿ ಎಲ್ಲಿರಬೇಕು? ಎರಡನ್ನ ಇರಬೇಕು. ಎರಡನ್ನ ಕೂಡಿಸಿದಾಗ ಅದು ಹದಿನೆಂಟಾಗಿ ಮೂರರಿಂದ ಭಾಗ ಹೋಗುತ್ತೆ. ಮತ್ತು ಆರರಿಂದ ಭಾಗವಾಗಬೇಕಾದ್ರೆ ಏನಾಗಿರ್ಬೇಕು? ನಿಯಮ ಮೂರರಿಂದ ಭಾಗವಾಗಬೇಕು. ಅಂದ್ರೆ ಆ ಸ್ಥಾನ ಎಕ್ಸ್ ಸ್ಥಾನದಲ್ಲಿ ಎರಡಿದ್ದಾಗ ಅದು ಮೂರರಿಂದ ಭಾಗವಾಗುತ್ತೆ. ಅದು ಸಮಸಂಖ್ಯೆಯಾಗಿರ್ಬೇಕು. ಎರಡೂ ಆಗ್ತಾ ಇದೆ. ಎಕ್ಸ್ ಜಾಗದ ಎಕ್ಸ್ ಸ್ಥಳದಲ್ಲಿ ನಾವು ಎರಡನ್ನ ಇಟ್ಟಾಗ ಎರಡೂ ಕಂಡೀಷನ್ಗಳು ಫುಲ್ಫಿಲ್ ಆಗ್ತಾ ಇವೆ. ಇದು ಕೂಡಿಸಿದಾಗ ಮೊತ್ತ, ಕೂಡಿಸಿದಾಗ ಬಂದಿರುವಂತಹ ಮೊತ್ತ ಏನಿದೆ ಮೂರರಿಂದ ಭಾಗವಾಗ್ತಾ ಇದೆ ಮತ್ತು ಕೂಡಿಸಿದಾಗ ಮೊತ್ತ ಮೂರರಿಂದ ಭಾಗವಾಗುತ್ತೆ ಮತ್ತು ಈ ಸಂಖ್ಯೆ ಸಮಸಂಖ್ಯೆ ಇದೆ. ಕೂಡಿಸಿದಾಗ ಮೊತ್ತ ಮೂರರಿಂದ ಭಾಗವಾಗಿ ಅದು ಸಮಸಂಖ್ಯೆ ಆದ್ರೆ ಅದು ಆರರಿಂದ ಭಾಗವಾಗುತ್ತೆ. ಹಾಗಾಗಿ ಆ ಎಕ್ಸ್ ಜಾಗದಲ್ಲಿ ಇರಬೇಕಾಗಿರ್ತಕ್ಕಂಥ ಸಂಖ್ಯೆ ಅಂಕಿ ಯಾವುದು ಅಂದ್ರೆ ಅದು ಎರಡು ಅನ್ನುವಂತಹ ಉತ್ತರ. ನಾಲ್ಕನೇ ಪ್ರಶ್ನೆಗೆ ಹೋಗೋಣ. ನಾಲ್ಕನೇ ಪ್ರಶ್ನೆ, ಒಂದು ಎಕ್ಸ್ ಮೂರು ವೈ ಈ ಸಂಖ್ಯೆಯು ಹನ್ನೊಂದರಿಂದ ಭಾಗವಾಗಬೇಕಾದ್ರೆ ಎಕ್ಸ್ ಮತ್ತು ವೈಗಳು ಯಾವ ಬೆಲೆಗಳನ್ನು ಇರಬೇಕು? ಇಲ್ಲಿ ಬೆಸ ಸ್ಥಾನದಲ್ಲಿರುವ ಅಂಕಿಗಳ ಮೊತ್ತ ಒಂದು ಪ್ಲಸ್ ಮೂರು ಅಂದ್ರೆ ನಾಲ್ಕಿದೆ. ಸಮಸ್ಥಾನದಲ್ಲಿರುವ ಅಂಕಿಗಳ ಮೊತ್ತ ಅಂದ್ರೆ ಎಕ್ಸ್ ಪ್ಲಸ್ ವೈ ಇದೆ. ಇಲ್ಲಿ ಎರಡು ಅಂಶಗಳು, ಒಂದು ಎಕ್ಸ್ ಪ್ಲಸ್ ವೈ ಅಂದ್ರೆ ಇವೆರಡು ಎಕ್ಸ್ ಮತ್ತು ವೈಗಳು ಯಾವ್ದಾದ್ರೂ ಬೆಲೆಗಳನ್ನ ತೆಗೆದುಕೊಂಡು ಕೂಡಿಸಿದ್ರೆ ನಾಲ್ಕು ಬರಬೇಕು. ಅಥವಾ ಅಂದ್ರೆ ಇವು ಎರಡರ ವ್ಯತ್ಯಾಸ, ಬೆಸ ಸ್ಥಾನದಲ್ಲಿರುವ ಅಂಕಿಗಳ ಮೊತ್ತ ಸಮಸ್ಥಾನದಲ್ಲಿರುವ ಅಂಕಿಗಳ ಮೊತ್ತ ಮೊತ್ತ ಕೂಡಿಸಿ ಅವುಗಳ ವ್ಯತ್ಯಾಸ ಏನಾಗಿರ್ಬೇಕು? ಜೀರೋ ಆಗಿರ್ಬೇಕು, ಅಥವಾ ಹನ್ನೊಂದು ಆಗಿರ್ಬೇಕು, ಅಥವಾ ಹನ್ನೊಂದರ ಅಪವರ್ತೆ ಆಗಿರ್ಬೇಕು. ಹನ್ನೊಂದು ಅಂದ್ರೂ ಕೂಡ ಹನ್ನೊಂದರ ಅಪವರ್ತೆಗಳಲ್ಲೇ ಬಂದಿರುತ್ತೆ. ಈ ಕಂಡೀಷನ್ ಇದ್ರೆ ಅದು ಹನ್ನೊಂದರಿಂದ ಭಾಗ ಹೋಗುತ್ತೆ. ಹಾಗಾಗಿ ಇಲ್ಲಿ ಬೆಸ ಸ್ಥಾನದಲ್ಲಿರುವ ಅಂಕಿಗಳ ಮೊತ್ತ ನಾಲ್ಕದ ಅಂದ್ರ ನಾಲ್ಕದ ಅಂದ್ರ ಇದು ಇನ್ನೊಂದು ಅಂಕಿ ಎರಡು ಕೂಡ್ಸಿದ್ರೆ ನಾಲ್ಕು ಇರಬೇಕು, ಸೊನ್ನೆ ಆಗುತ್ತೆ. ಅಥವಾ ನಾಲ್ಕದಂದ್ರ ಇಲ್ಲಿ ಹದಿನೈದು ಇರಬೇಕು, ಹದಿನೈದು ಇದ್ದಾಗ ಇದು ನಾಲ್ಕು ಆಯ್ತಂದ್ರೂ ಕೂಡ ಏನತ್ತ ಹನ್ನೊಂದು ಬರುತ್ತೆ. ಹನ್ನೊಂದು ಬಂದ್ರೆ ಅದು ಹನ್ನೊಂದು ಅಥವಾ ಹನ್ನೊಂದರ ಅಪವರ್ತೆ ಆಗುತ್ತೆ. ಅಥವಾ ಬೆಸ ಸ್ಥಾನದಲ್ಲಿರುವ ಅಂಕಿ ಬೆಸ ಸ್ಥಾನದಲ್ಲಿರುವಂತ ಅಂಕಿ ಸಂಖ್ಯೆಗಳ ಅಂಕಿಗಳ ಮೊತ್ತ ಹದಿನೈದು ನಾಲ್ಕಿದೆ, ಸಮಸ್ಥಾನದಲ್ಲಿರುವಂತ ಅಂಕಿಗಳ ಮೊತ್ತ ಎಷ್ಟಿರಬಹುದು ಅಂತಂದ್ರ ಇನ್ನು ನಾವು ಇದರ ಹನ್ನೊಂದರ ಅಪವರ್ತೆ ಇಪ್ಪತ್ತೆರಡು ಬರಬೇಕಾಗಿತ್ತಂದ್ರ ಇದು ಇಪ್ಪತ್ತಾರನ್ನ ಇರಬೇಕು. ಇಪ್ಪತ್ತಾರರಲ್ಲಿ ನಾಲ್ಕನ್ನ ಕಳೆದೇವು ಅಂದ್ರೆ ಎಷ್ಟು ಬರುತ್ತೆ? ಅದು ಇಪ್ಪತ್ತೆರಡು ಬರುತ್ತೆ. ಇಪ್ಪತ್ತೆರಡರ ಹನ್ನೊಂದರ ಅಪವರ್ತೆ ಆಗುತ್ತೆ. ಆದ್ರೆ ಅಂದ್ರೆ ಆ ಸ್ಥಾನದಲ್ಲಿ ಎಕ್ಸ್ ನಲ್ಲಿ ಎಷ್ಟು ಇರಬೇಕು ಮತ್ತು ವೈ ನಲ್ಲಿ ಎಷ್ಟು ಇರಬೇಕು? ಇಪ್ಪತ್ತಾರು ಅಂದ ತಕ್ಷಣ ಇಲ್ಲಿ ಎಕ್ಸ್ ನಲ್ಲಿ ಯಾವ ಸಂಖ್ಯೆ ಮತ್ತು ವೈ ನಲ್ಲಿ, ಎಕ್ಸ್ ನಲ್ಲಿ ನಾವು ಕನಿಷ್ಠ ಒಂಬತ್ತು ಅಂಕಿಗಳನ್ನ ಮಾತ್ರ ತುಂಬಬೇಕು. ಇಲ್ಲಿ ಒಂಬತ್ತು ಇಲ್ಲಿ ಒಂಬತ್ತು ತುಂಬ್ರು ಹದಿನೆಂಟೇ ಆಗುತ್ತೆ, ವಿನ ಇಪ್ಪತ್ತಾರು ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಹದಿನೈದು ಮಾಡಬಹುದು. ಇಲ್ಲಿ ಎಕ್ಸ್ ನಲ್ಲಿ ಏಳು ಇರ್ಬೋದು, ವೈ ನಲ್ಲಿ ಎಂಟು ಇರ್ಬೋದು, ಅಥವಾ ಎಕ್ಸ್ ನಲ್ಲಿ ಎಂಟು ಇದ್ರೆ ವೈ ನಲ್ಲಿ ಏಳು. ಮೂರು ಒಂದು ನಾಲ್ಕು, ಎಂಟು ಏಳು ಹದಿನೈದು. ಹದಿನೈದರಲ್ಲಿ ನಾಲ್ಕನ್ನ ಕಳೆದಾಗ ಹನ್ನೊಂದು. ಹಾಗಾಗಿ ನಾನು ಇಲ್ಲಿ ಕೆಲವೊಂದು ಉತ್ತರಗಳನ್ನ ಬರೆದೀನಿ. ಬೆಸ ಸ್ಥಾನದ ಸಂಖ್ಯೆಗಳ ಮೊತ್ತ ಒನ್ ಪ್ಲಸ್ ತ್ರೀ ಅಂದ್ರೆ ಫೋರು, ಸಮಸ್ಥಾನದ ಸಂಖ್ಯೆಗಳ ಮೊತ್ತ ಎಕ್ಸ್ ಪ್ಲಸ್ ವೈ ಅಂದ್ರೆ ನಾಲ್ಕು ಆಗಿರಬೇಕು, ಅಥವಾ ಅದು ಹನ್ನೊಂದು ಆಗಿರ್ಬೇಕು, ಅಥವಾ ಹನ್ನೊಂದರ ಅಪವರ್ತಿ ಆಗಿರ್ಬೇಕು. ಈಗ ನಾನು ನಾಲ್ಕು ಅಂತ ತೆಗೆದುಕೊಂಡು ಬರೀತೇನೆ. ಅವುಗಳ ವ್ಯತ್ಯಾಸ ಹನ್ನೊಂದಾಗಬೇಕು, ನಾಲ್ಕರ ಆಗಿರ್ಬೇಕು, ಅಥವಾ ಅವುಗಳ ವ್ಯತ್ಯಾಸ ಹನ್ನೊಂದಾಗಿರ್ಬೇಕು. ಎರಡು ಕಂಡೀಷನ್ಗಳು ಇವೆ. ಈಗ ನಾನು ನಾಲ್ಕು ಆಗುವಂತ ತಗೊಂಡಾಗ ಎಕ್ಸ್ ಬೆಲೆ x plus y is equal to ನಾಲ್ಕು ಆಗ್ಬೇಕಾ, ಎಕ್ಸ್ ಬೆಲೆ ಒಂದ್ ಇರ್ಬೇಕು, ವೈ ಬೆಲೆ ಮೂರ್ ಇರ್ಬೋದು, ಅಥವಾ ಎಕ್ಸ್ ಬೆಲೆ ಎರಡು ಇದ್ರೆ ವೈ ಬೆಲೆ ಎರಡು ಇರ್ಬೋದು, ಎರಡೂ ಕೂಡಿಸಿ ನಾಲ್ಕು ಆಗ್ಬೇಕು. ಎಕ್ಸ್ ಬೆಲೆ ಮೂರ್ ಇದ್ರೆ ವೈ ಬೆಲೆ ಒಂದ್ ಇರ್ಬೋದು, ಎಕ್ಸ್ ಬೆಲೆ ಸೊನ್ನೆ ಇದ್ರೆ ವೈ ಬೆಲೆ ನಾಲ್ಕು, ಈ ರೀತಿ ಯಾವುದೇ ಸಂಖ್ಯೆ ಇರ್ಬೋದು. ಅಥವಾ ಎಕ್ಸ್ ಬೆಲೆ ನಾಲ್ಕಿದ್ದು ವೈ ಬೆಲೆ ಸೊನ್ನೆ ಕೂಡ ಇರ್ಬೋದು ಅಂತ. ಇಲ್ಲಿ ನೋಡಿ, ಒಂದು ಜೀರೋ ಮೂರು ನಾಲ್ಕು ನೋಡಿ, ಇದು ಕೂಡ ಹನ್ನೊಂದರಿಂದ ಭಾಗುತ್ತೆ. ಅದೇ ರೀತಿ ಒಂದು ನಾಲ್ಕು ಮೂರು ಸೊನ್ನೆ ಇದು ಕೂಡ ಹನ್ನೊಂದರಿಂದ ಭಾಗ ಹೋಗುತ್ತೆ. ಅಥವಾ ಒಂದು ಎರಡು ಮೂರು ಎರಡು ಇದು ಕೂಡ ನಾಲ್ಕರಿಂದ ಭಾಗ ಹನ್ನೊಂದರಿಂದ ಭಾಗ ಹೋಗುತ್ತೆ. ಅದೇ ರೀತಿ ಒಂದು ಒಂದು ಮೂರು ಮೂರು ಇದು ಕೂಡ ಹನ್ನೊಂದರಿಂದ ಭಾಗ ಹೋಗುತ್ತೆ. ಒಂದು ಮೂರು ಮೂರು ಒಂದು ಇದು ಕೂಡ ಹನ್ನೊಂದರ ಭಾಗ ಹೋಗುತ್ತೆ. ಹಾಗಾಗಿ ಎಕ್ಸ್ ನ ಮತ್ತು ವೈ ಬೆಲೆಗಳು ಯಾವ್ಯಾವ ಇರ್ಬೇಕಂದ್ರ ಅವೆರಡರ ಮೊತ್ತ ನಾಲ್ಕು ಆಗ್ತಾ ಹೋಗ್ಬೇಕು. ಅಥವಾ ನಮಗೇನಾಗಿರ್ಬೇಕು, ಅವುಗಳ ಮೊತ್ತ ಹದಿನೈದು ಬರಾಗ್ ಮಾಡ್ಕೊಂಡ್ರು ಕೂಡ ನಾವಲ್ಲಿ ಏಳು ಎಂಟು ಆರು ಒಂಬತ್ತು ಈ ರೀತಿ ನಾವು ಅಂಕಿಗಳನ್ನು ಮಾಡಿಕೊಂಡು ಬರಿಬಹುದು. ಕೆಲವೊಂದು ಎರಡು ಮೂರು ಸಂಖ್ಯೆಗಳನ್ನ ಇಲ್ಲಿ ಉತ್ತರವನ್ನು ಬರೆದ್ರೆ ಸಫಿಶಿಯಂಟ್ ಅನಿಸುತ್ತೆ. ಈಗ ಸ್ತರ ಮೂರಕ್ಕೆ ಹೋಗೋಣ.
ಸ್ತರ ಮೂರು, ನಿತ್ಯ ಜೀವನದಲ್ಲಿ ಭಾಜ್ಯತೆ ನಿಯಮವನ್ನು ಬಳಸಿ ಸಮಸ್ಯೆಯನ್ನ ಬಿಡಿಸುವೆನು. ಇಲ್ಲಿ ಎರಡ್ ಸಾವಿರ ಮೂರ್ನೂರ ಹತ್ತದ ಭಾಜ್ಯತೆ ನಿಯಮವನ್ನು ಬಳಸಬೇಕು. ಇದು ಎರಡರಿಂದ ಭಾಗ ಹೋಗುತ್ತದೆಯೇ, ಅದೇ ಭಾಜ್ಯತೆ ನಿಯಮ. ಬಿಡಿ ಸ್ಥಾನದಲ್ಲಿ ಸೊನ್ನೆ ಇದೆ, ಹೀಗಾಗಿ ಎರಡರಿಂದ ಭಾಗ ಹೋಗುತ್ತೆ. ಎರಡು ಒಂದ್ಲೆ ಎರಡು, ಸೊನ್ನೆ ಆಯ್ತು, ಮೂರು ಉಳಿತು. ಎರಡು ಒಂದ್ಲೆ ಎರಡು, ಒಂದು ಉಳಿತು, ಮುಂದಿನ ಒಂದು ಹನ್ನೊಂದು, ಎರಡು ಐದ್ಲೆ ಹತ್ತು, ಒಂದು ಉಳಿತು, ಎರಡು ಐದ್ಲೆ ಹತ್ತು, ಸಂಪೂರ್ಣ ಹೋಯ್ತು. ಈಗ ಇದು ಎರಡರಿಂದ ಭಾಗ ಹೋಗುವುದಿಲ್ಲ, ಕಾರಣ ಬಿಡಿ ಸ್ಥಾನದಲ್ಲಿ ಸೊನ್ನೆ ಎರಡು ನಾಲ್ಕು ಆರು ಎಂಟು ಇಲ್ಲ. ಹಾಗಾಗಿ ಅದನ್ನ ಐದು ಪ್ಲಸ್ ಐದು ಹತ್ತು, ಒಂದು ಹನ್ನೊಂದು, ಒಂದು ಹನ್ನೆರಡು ಅಂದ್ರ ಆ ಸಂಖ್ಯೆಯ ಅಂಕಿಗಳ ಮೊತ್ತ ಹನ್ನೆರಡು ಅಂದ್ರೆ ಅದು ಮೂರರಿಂದ ಭಾಗ ಹೋಗುತ್ತೆ. ಹಾಗಾಗಿ ಮೂರ್ ಮೂರ್ಲೆ ಒಂಬತ್ತು, ಮೂರ್ ಎಂಟ್ಲೆ ಇಪ್ಪತ್ನಾಲ್ಕು, ಮೂರ್ ಐದ್ಲೆ ಹದಿನೈದು ಹೋಯ್ತು. ಮತ್ತೆ ಈಗ ಇವುಗಳ ಮೊತ್ತ ಹದಿನಾರು ಆಗುತ್ತೆ. ಹದಿನಾರು ಅಂದ ತಕ್ಷಣ ಅವುಗಳ ಮೊತ್ತ ಮೂರರಿಂದ ಭಾಗ ಹೋಗೋದಿಲ್ಲ, ಹಾಗಾಗಿ ಮೂರರಿಂದ ಹೋಗೋದಿಲ್ಲ. ಬಿಡಿ ಸ್ಥಾನದಲ್ಲಿ ಸೊನ್ನೆ ಎರಡು ನಾಲ್ಕು ಆರು ಎಂಟು ಇಲ್ಲ, ಹಾಗಾಗಿ ಇದು ಎರಡರಿಂದ ಹೋಗೋದಿಲ್ಲ, ಮೂರರಿಂದ ಹೋಗೋದಿಲ್ಲ. ನೆಕ್ಸ್ಟ್ ಐದರಿಂದ ಭಾಜ್ಯತೆ ನಿಯಮ, ಬಿಡಿ ಸ್ಥಾನದಲ್ಲಿ ಸೊನ್ನೆ ಅಥವಾ ಐದು ಇರಬೇಕು. ಹಾಗಾಗಿ ಐದು ಏಳು ಮೂವತ್ತೈದು, ಐದು ಏಳು ಮೂವತ್ತೈದು ಅಂದ್ರೆ ಹೋಯ್ತು. ಇಲ್ಲಿ ನಾವು ಮೊದಲು ಹನ್ನೊಂದು ತಗೊಳ್ಬೇಕಾದ್ರೆ ಭಾಜ್ಯತೆ ನಿಯಮ ನಾವು ಏಳು ಕಲ್ತಿಲ್ಲ ಅಂದ್ರೆ ಹನ್ನೊಂದು ತಗೋರಿ. ಹನ್ನೊಂದು ಏಳೇ ಎಪ್ಪತ್ತೇಳು, ಯಾಕಂದ್ರೆ ಇದು ಏಳು ಏಳು, ಇವುಗಳ ವ್ಯತ್ಯಾಸ ನಮಗೆ ಜೀರೋ ಅಥವಾ ಹನ್ನೊಂದು ಆಗುತ್ತೆ. ಇಲ್ಲಿ ಮತ್ತೆ ಏಳು ಒಂದಲೇ ಏಳು ಅನ್ನುವಂತ ಉತ್ತರ. ಅಥವಾ ಇದು ಈ ರೀತಿ ಕೂಡ ನಾ ಈ ಕಡೆ ಮಾಡೀನಿ, ಅಥವಾ ಮೊದಲಿಗೆ ಹನ್ನೊಂದು ಅಥವಾ ಬೇರೆ ಬೇರೆ ಸಂಖ್ಯೆಗಳನ್ನ ನಾವು ತೆಗೆದುಕೊಂಡು ಇದು ಹನ್ನೊಂದರಿಂದ ಕೂಡ ಭಾಗ ಹೋಗುತ್ತೆ. ಎರಡು ಪ್ಲಸ್ ಒಂದು ಮೂರು, ಮೂರು ಸೊನ್ನೆ ಮೂರು, ಮೊದಲೇ ಹನ್ನೊಂದರಿಂದ ಕೂಡ ಭಾಗ ಹೊಡಿಬಹುದು. ಆ ನಿಯಮಗಳನ್ನ ಅನ್ವಯಿಸಿ ನಾವು ಇಲ್ಲಿ ಭಾಗಾಕಾರವನ್ನ ಮಾಡ್ತಕ್ಕಂಥದ್ದು ಮಾಡಿ ಅವುಗಳ ಅವಿಭಾಜ್ಯ ಅಪವರ್ತನಗಳನ್ನ ಕಂಡುಹಿಡಿತಕ್ಕಂಥ ಇಲ್ಲಿ ಬಂದಿರತಕ್ಕಂಥ ಎರಡು ಮೂರು ಐದು ಹನ್ನೊಂದು ಏಳು ಎಲ್ಲ ಅವಿಭಾಜ್ಯ ಅಪವರ್ತನಗಳು. ಇನ್ನು ಕೊನೆಯದು ಸ್ತರ ನಾಲ್ಕು, ನಾನು ಭಾಜ್ಯತೆ ನಿಯಮವನ್ನು ಬಳಸಿ ಎರಡು ಮೂರು ನಾಲ್ಕು ಐದು ಆರು ಒಂಬತ್ತು ಹನ್ನೊಂದರಿಂದ ಭಾಗವಾಗುವ ಮೂರಂಕಿಯ ಸಂಖ್ಯೆಯನ್ನು ರಚಿಸುವೆನು. ಇಲ್ಲಿ ಕೊಟ್ಟಿರುವಂತಹ ಈ ಬಾಕ್ಸ್ ನಲ್ಲಿ ಏನು ಕೊಟ್ಟಿದ್ದಾರಲ್ಲ ಒಂದರಿಂದ ಒಂಬತ್ತು ಮತ್ತು ಸೊನ್ನೆ, ಇವುಗಳನ್ನ ಒಂದು ಬಾರಿ ಅಥವಾ ಗರಿಷ್ಠ ಎರಡು ಬಾರಿನೂ ಕೂಡ ಉಪಯೋಗಿಸಿ ಎರಡರಿಂದ ಭಾಗ ಹೋಗುವ, ಮೂರರಿಂದ ಭಾಗ ಹೋಗುವ, ನಾಲ್ಕರಿಂದ, ಐದರಿಂದ, ಆರರಿಂದ, ಒಂಬತ್ತರಿಂದ, ಹನ್ನೊಂದರಿಂದ ಭಾಗ ಹೋಗುವ ಮೂರು ಅಂಕಿಯ ಒಂದೊಂದು ಸಂಖ್ಯೆಯನ್ನ ಬರೀರಿ ಅಂತ ಹೇಳಿದ್ರೆ ಇಲ್ಲಿ ನಾವು ಮೂರು ಅಂಕಿಯ ಒಂದೊಂದು ಸಂಖ್ಯೆಯನ್ನ ಬರೀ. ಎರಡರಿಂದ ಭಾಗ ಹೋಗ್ಬೇಕಾದ್ರೆ ಇವುಗಳಲ್ಲಿ ಇರ್ತಕ್ಕಂಥ ಬಿಡಿ ಸ್ಥಾನದಾಗ ಸೊನ್ನೆ ಎರಡು ನಾಲ್ಕು ಆರು ಎಂಟು ಯಾವುದು ಇರ್ಬೋದು. ಹಾಗೆ ಇಲ್ಲಿ ಎರಡು ಬರುವಂತ ಅಂಕಿ ತಗೊಳ್ಳಿ. ಮೂರರಿಂದ ಭಾಗ ಹೋಗ್ಬೇಕಾದ್ರೆ ಇಲ್ಲಿ ಅವುಗಳ ಮೊತ್ತ ಆರು ಐದು ಹನ್ನೊಂದು ನಾಲ್ಕು ಹದಿನೈದು ಆಗುತ್ತೆ. ಹದಿನೈದು ಮೂರರಿಂದ ಹೋಗುತ್ತೆ ಅಂದ್ರೆ ಈ ಸಂಖ್ಯೆ ಕೂಡ ಮೂರಿಂದ ಹೋಗುತ್ತೆ. ಒಂದೊಂದು ಸಂಖ್ಯೆಯನ್ನ ಬರಿ ಅಂತ ಹೇಳಿದ್ದಾರೆ. ನಾಲ್ಕರಿಂದ ಭಾಗ ಹೋಗಬೇಕಾದ್ರೆ ಇಲ್ಲಿ ನಾವು ಭಾಜ್ಯತೆ ನಿಯಮವನ್ನು ಅಭ್ಯಾಸ ಮಾಡಿಲ್ಲ, ಆದ್ರೂ ಕೂಡ ಕೊಟ್ಟಿದ್ದಾರೆ. ನಾಲ್ಕರಿಂದ ಭಾಗ ಹೋಗ್ಬೇಕಾದ್ರೆ ಅದು ಬಿಡಿ ಸ್ಥಾನದ ಅಂಕಿ ನಾಲ್ಕರಿಂದ ಭಾಗ ಹೋದ್ರೆ ಇಡೀ ಸಂಖ್ಯೆಯು ಹಿಂದೆ ಎಷ್ಟೇ ಇರಲಿ ಅದು ನಾಲ್ಕರಿಂದ ಭಾಗವಾಗುತ್ತೆ. ಇನ್ನು ಐದರಿಂದ ಭಾಗವಾಗಬೇಕಾದ್ರೆ ಬಿಡಿ ಸ್ಥಾನದಲ್ಲಿ ಸೊನ್ನೆ ಅಥವಾ ಐದು ಇರಬೇಕು. ಇಲ್ಲಿ ಸೊನ್ನೆ ಆದ್ರೂ ಇಕ್ಕಿ ಅಥವಾ ಐದಾದ್ರೂ ಇಕ್ಕಿ, ಇದು ಐದರಿಂದ ಭಾಗವಾಗುತ್ತೆ. ಇನ್ನು ಆರರಿಂದ ಭಾಗವಾಗಬೇಕಾದ್ರೆ ಇದು ಮೂರರಿಂದ ಭಾಗವಾಗಬೇಕು ಮತ್ತು ಸಮಸಂಖ್ಯೆ ಇರಬೇಕು. ಇದು ಈಗಾಗಲೇ ಸಮಸಂಖ್ಯೆ ಇದೆ, ಬಿಳಿ ಸ್ಥಾನದಲ್ಲಿ ನಾಲ್ಕಿದೆ. ನಾಲ್ಕು ಮೂರು ಏಳು ಎರಡು ಒಂಬತ್ತು, ಒಂಬತ್ತು ಅಂದ್ರೆ ಇದು ಮೂರರಿಂದ ಭಾಗ ಹೋಗುತ್ತೆ ಮತ್ತು ಸಮಸಂಖ್ಯೆ, ಹಾಗಾಗಿ ಈ ಸಂಖ್ಯೆ ಆರರಿಂದ ಭಾಗ ಹೋಗುತ್ತೆ. ಒಂಬತ್ತರ ಭಾಜ್ಯತೆ ನಿಯಮ ಮೂರು ಸೇಮ್ ಇದೆ. ಆ ಅಂಕಿಯ ಆ ಸಂಖ್ಯೆಯ ಅಂಕಿಗಳ ಮೊತ್ತ ಒಂಬತ್ತರಿಂದ ಭಾಗ ಹೋದರೆ ಇಡೀ ಸಂಖ್ಯೆ ಒಂಬತ್ತರಿಂದ, ನಾಲ್ಕು ಪ್ಲಸ್ ಐದು ಒಂಬತ್ತು ಪ್ಲಸ್ ಒಂಬತ್ತು ಹದಿನೆಂಟು ಅಂದ್ರೆ ಇಡೀ ಸಂಖ್ಯೆ ಒಂಬತ್ತರಿಂದ ಭಾಗ ಹೋಗುತ್ತೆ. ಹನ್ನೊಂದರ ಭಾಜ್ಯತೆ ನಿಯಮ ಬೆಸ ಸ್ಥಾನದಲ್ಲಿರುವ ಅಂಕಿಗಳ ಮೊತ್ತ ಮತ್ತು ಸಮಸ್ಥಾನದಲ್ಲಿರುವ ಅಂಕಿಗಳ ಮೊತ್ತ ಐದು ನಾಲ್ಕು ಒಂಬತ್ತು, ಸಮಸ್ಥಾನದಲ್ಲಿ ಎಷ್ಟಿದೆ? ಎರಡು ಒಂಬತ್ತಿದೆ. ಇವುಗಳ ವ್ಯತ್ಯಾಸ ಸೊನ್ನೆ ಅಥವಾ ಏನಾಗಿರ್ಬೇಕು, ಹನ್ನೊಂದು ಅಥವಾ ಹನ್ನೊಂದರ ಅಪವರ್ತೆ ಆಗಿರ್ಬೇಕು. ಸೊನ್ನೆ ಬಂದದ ಅಂದ್ರೆ ಇದು ಹನ್ನೊಂದರಿಂದ ಭಾಗ ಹೋಗುತ್ತೆ. ಹತ್ತರ ಭಾಜ್ಯತೆ ನಿಯಮ ಇಲ್ಲಿನ ಅಂಕಿಗಳನ್ನೇ ತಗೋಬೇಕು, ಜೀರೋ ಹಿಡಿದು ಒಂಬತ್ತರವರೆಗೆ ಬಿಟ್ಟು ಬೇರೆ ಯಾವುದು ತಗೋಲಿಕ್ಕೂ ಕೂಡ ನಮ್ಗೆ ಆಗೋದಿಲ್ಲ. ಹತ್ತರ ಭಾಜ್ಯತೆ ನಿಯಮ ಬಿಡಿ ಸ್ಥಾನದಲ್ಲಿ ಸೊನ್ನೆ ಇರಬೇಕು ಅಂತ ಮೂರು ಅಂಕಿಯ ಸಂಖ್ಯೆನೆ ಮಾತ್ರ ನಾವು ಮಾಡ್ಬೇಕಿದೆ. ಎಂಟರ ಭಾಜ್ಯತೆ ನಿಯಮವನ್ನು ನೋಡಿ, ಎಂಟರ ಭಾಜ್ಯತೆ ನಿಯಮ ಕೂಡ ಇಲ್ಲಿ ಕೊಟ್ಟಿಲ್ಲ, ಆದ್ರೂ ಕೂಡ ಅದೊಂದು ಬರೆಯೋಣ ಅಂತ ಬರೆದಿದ್ದೇನೆ. ಹಿಂದೆ ಏನೇ ಸಂಖ್ಯೆ ಇರಲಿ ಕೊನೆ ಎರಡು ಸ್ಥಾನಗಳು ಬಿಡಿ ಮತ್ತು ಹತ್ತರ ಸ್ಥಾನದಲ್ಲಿರುವ ಅಂಕಿ, ಬಿಡಿ ಮತ್ತು ಹತ್ತರ ಸ್ಥಾನದಲ್ಲಿರುವ ಸಂಖ್ಯೆ ಎರಡು ಮತ್ತು ಎಂಟು ಅಂಕಿಗಳಿವೆ, ಅದು ಇಪ್ಪತ್ತೆಂಟು ಆಗ್ತಾ ಇದೆ. ಬಿಡಿ ಸ್ಥಾನದಲ್ಲಿರುವ ಸಂಖ್ಯೆ ಎಂಟರಿಂದ ಭಾಗ ಹೋದರೆ ಅಂದ್ರೆ ಎಂಟು, ಇದು ಎಷ್ಟರಿಂದ ಹೋಗ್ತದೆ, ಎಂಟು ಮೂರ್ಲೆ ಇಪ್ಪತ್ನಾಲ್ಕು ಅಂದ್ರೆ ಇದು ಹೋಗಲ್ಲ, ಅಂದ್ರೆ ಇಲ್ಲಿ ಏನಿರ್ಬೇಕು, ನಾಲ್ಕು ಇರ್ಬೇಕು. ಕೊನೆಯ ಸಂಖ್ಯೆ ನೋಡಿ ಎಂಟು ಮೂರ್ಲೆ ಇಪ್ಪತ್ನಾಲ್ಕು. ಈಗ ಇದು ಒಂದು ನೂರ ಇಪ್ಪತ್ನಾಲ್ಕು ಅಂತ ನಾ ತೆಗೆದುಕೊಂಡ ಅಂದ್ರೆ ಕೊನೆಯ ಸಂಖ್ಯೆ, ಕೊನೆಯ ಎರಡು ಅಂಕಿಗಳು ಸಂಖ್ಯೆ ಎಂಟರಿಂದ ಎಂಟು ಮೂರ್ಲೆ ಇಪ್ಪತ್ನಾಲ್ಕು ಅಂದ್ರೆ ಇದು ಹಿಂದೆ ಏನೇ ಸಂಖ್ಯೆ ಇರಲಿ ಇದು ಎಂಟರಿಂದ ಭಾಗ ಹೋಗುತ್ತೆ. ಅದೇ ರೀತಿ ಈಗ ನಾನು ಏಳು ನೂರ ಎಂಬತ್ತು ನಾಲ್ಕನ್ನ ತಗೊಂಡಿನಿ. ನಾವು ಹಿಂದಿನ ಸಂಖ್ಯೆ ನೋಡೋದಿಲ್ಲ, ಕೊನೆಯ ಎರಡು ಅಂಕಿಗಳು ಎಂಟರಿಂದ ಭಾಗ ಹೋಗುತ್ತವೇನು, ಹೋಗೋದಿಲ್ಲ ಅಂದ್ರೆ ಇದು ಎಂಟರಿಂದ ಭಾಗ ಹೋಗೋದಿಲ್ಲ. ಅದೇ ರೀತಿ ನಾವೀಗ ಸೆವೆನ್ ಏಟ್ ಜೀರೋ ಅನ್ನ ತೆಗೆದುಕೊಂಡಿನಿ. ಕೊನೆ ಎರಡು ಅಂಕಿ ಎಂಟರಿಂದ ಭಾಗ ಹೋಗುತ್ತೆ ಅಂದ್ರೆ ಇದು ಎಂಟರಿಂದ ಭಾಗವಾಗುತ್ತದೆ ಅಂತ, ಇದು ಎಂಟರ ಭಾಜ್ಯತೆ ನಿಯಮ. ಆದ್ಮೇಲೆ ಈ ರೀತಿಯಾಗಿ ನಾನು ಪ್ರತಿಯೊಂದು ಈ ಒಂದು ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ, ಕಲಿಕಾ ಬಲವರ್ಧನೆ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ, ಈ ಒಂದು ಸಾಲಿನಲ್ಲಿರುವಂತಹ ಪುಸ್ತಕದ ಸಂಪೂರ್ಣವಾದಂತಹ ವಿವರಣೆಯನ್ನ, ಉತ್ತರಗಳನ್ನ ನಾನು ನೀಡ್ತಾ ಇದ್ದೇನೆ. ಹಾಗಾಗಿ ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಮತ್ತು ಅಲ್ಲಿರುವಂತಹ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡೋದರ ಮೂಲಕ ನಾನು ಮಾಡಿರುವಂತಹ ವಿಡಿಯೋದ ನೋಟಿಫಿಕೇಶನ್ ಕೂಡ ತಮಗೆ ಬರುತ್ತೆ ಅಂತ ಹೇಳುತ್ತಾ, ತಮ್ಮ ಏನಾದರೂ ಅನಿಸಿಕೆಗಳಿದ್ರೆ, ತಮ್ಮದೇನಾದರೂ ಮಾಹಿತಿಗಳಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.